ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಒಟ್ಟು ಹದಿನೇಳು ಜನ ಏನಿದ್ರು, ಹದಿನೇಳು ಹದಿನೆಂಟು ಜನ, ಅದರಲ್ಲಿ ಏಳು ಜನರ ಆರೋಪಿಗಳ ಜಾಮೀನನ್ನ ರದ್ದುಗೊಳಿಸಬೇಕು ಅಂತೇಳಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಇವತ್ತು ವಿಚಾರಣೆ ನಡೆಯಿತು. ವಿಚಾರಣೆ ನಡೆದ ಬಳಿಕ ಏಳು ಜನ ಆರೋಪಿಗಳಿಗೆ ನೋಟಿಸ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಕೋರ್ಟ್ಗೆ ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗಬೇಕು, ಎಲ್ಲಾ ದಾಖಲಾತಿಗಳನ್ನ ಕೂಡ ಕೋರ್ಟ್ಗೆ ಹಾಜರುಪಡಿಸಬೇಕು. ಆರೋಪಿಗಳು ಮತ್ತೆ ಕೋರ್ಟ್ಗೆ ಹಾಜರಾಗಬೇಕಾದಂತ ಸಂದರ್ಭ ಈಗ ಬಂದೊದಗಿದೆ. ನವದೆಹಲಿಯಲ್ಲಿ ವಕೀಲ ಚಂದ್ರಕಾಂತ್ ಅಂಗಡಿಯವರು Republic Kannada ದ ಜೊತೆಯಲ್ಲಿ ಮಾತಾಡಿದ್ದಾರೆ. ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ಅವರನ್ನ ಮಾತಾಡ್ಸಿದ್ದಾರೆ, ನೋಡ್ಕೊಂಬನ್ನಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೆದಿರುವಂಥದ್ದು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಣೆ ನಡೀತು ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದಂಥ ಚಂದ್ರಕಾಂತ್ ಅಂಗಡಿಯವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ.
ಇವತ್ತು ಜಸ್ಟಿಸ್ ಜೆ ಬಿ ಪರ್ದಿವಾಲಾ ಮತ್ತು ಜಸ್ಟಿಸ್ ಆರ್ ಮಹಾದೇವನ ಇರುವ ದ್ವಿಸದಸ್ಯ ಪೀಠ, ಸುಪ್ರೀಂ ಕೋರ್ಟ್ ಪೀಠ, ಇವತ್ತು ರಾಜ್ಯ ಸರ್ಕಾರ darshan bail cancel ಮಾಡಲಿಕ್ಕೆ ಸಲ್ಲಿಸಿದ ಮನವಿಯನ್ನು ಪುರಸ್ಕರಿಸಿ ನೋಟಿಸನ್ನು ಜಾರಿ ಮಾಡಿದೆ. darshan ಮತ್ತು pavithra gowda ಹಾಗೂ ಸಹಚರರಿಗೆ ಇವತ್ತು ಸುಪ್ರೀಂ ಕೋರ್ಟ್ ನೋಟಿಸನ್ನು ಮಾಡಿದೆ. ಆ ನೋಟಿಸು ನಾಲ್ಕು ವಾರ ಒಳಗಾಗಿ ಇವರು ಅದಕ್ಕೆ ಉತ್ತರಿಸಬೇಕು. ಯಾರು? darshan, pavithra gowda ಹಾಗೂ ಇನ್ನಿತರ ಸಹಚರರು ಹೈಕೋರ್ಟ್ ಕೊಟ್ಟಂಥ ಬೇಲ್ ಸರಿಯಾಗಿದೆಯಾ ಅಥವಾ ಇಲ್ಲ ಅನ್ನೋದನ್ನು ವಿಚಾರಣೆ, ವಾದ ವಿವಾದಗಳಂತ ನಿರ್ಧರಿಸಲಾಗುತ್ತೆ. ನೋಡಿ, ಕೊಲೆ ಕೇಸ್ನಲ್ಲಿ ಯಾರಾದ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಅವರು ಅಪರಾಧಿಗಳಂತ ಸಾಬೀತೇನಾಗಲ್ಲ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಟ್ರಯಲನ್ನು ಮಾಡಿ ಸಾಕ್ಷಿಗಳನ್ನ ಒದಗಿಸಿ, ದಾಖಲೆಗಳನ್ನು ಎಲ್ಲ ಒದಗಿಸಿ ಕೋರ್ಟ್ಗೆ ಮನವರಿಕೆ ಮಾಡಬೇಕು. ಯಾಕೆ ಅಂದರೆ ಇವರೇ ಕೊಲೆ ಮಾಡಿದಾರಂತ ಟ್ರಯಲ್ ಮುಖಾಂತರ ಪ್ರೂವ್ ಆಗಬೇಕು. ಪ್ರೂವ್ ಆದ ಮೇಲೆ ಅವರು ಅಪರಾಧಿ ಆಗ್ತಾರೆ. ಎಲ್ಲಿ ಈಗ ಅವರು ಅಕ್ಯೂಸ್ಡ್, ಈಗ ಅಪ್ ಅಪರಾಧಿ ಅಂತೇನು ಸಾಬೀತುಪಡಿಸಿಲ್ಲ. ಅಪರಾಧಿ ಅಂತ ಸಾಬೀತುಪಡ್ಬೇಕಾದ್ರೆ ಟ್ರಯಲ್ ಕಂಪ್ಲೀಟ್ ಆಗಬೇಕು. ಎಲ್ಲ ದಾಖಲೆಗಳನ್ನು ಕೆಳ ನ್ಯಾಯಾಲಯ, ಟ್ರಯಲ್ ಕೋರ್ಟ್ ಅದು ವಿಚಾರಣೆ ಮಾಡಬೇಕು, ಸಾಕ್ಷಿಗಳು ನೋಡಬೇಕು. ಆ ಸಾಕ್ಷಿಗಳ ವಿಚಾರಣೆ, ಮರು ವಿಚಾರಣೆ, ದಾಖಲೆ ಎಲ್ಲ ಪರಿಶೀಲಿಸಿ ತೀರ್ಪು ಬರುತ್ತಲ್ಲ, ಆವಾಗ ಆ ತೀರ್ಪಿನ ನಂತರ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಒಟ್ಟು ಹದಿನೇಳು ಜನ ಏನಿದ್ರು, ಹದಿನೇಳು ಹದಿನೆಂಟು ಜನ, ಅದರಲ್ಲಿ ಏಳು ಜನರ ಆರೋಪಿಗಳ ಜಾಮೀನನ್ನ ರದ್ದುಗೊಳಿಸಬೇಕು ಅಂತೇಳಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಇವತ್ತು ವಿಚಾರಣೆ ನಡೆಯಿತು. ವಿಚಾರಣೆ ನಡೆದ ಬಳಿಕ ಏಳು ಜನ ಆರೋಪಿಗಳಿಗೆ ನೋಟಿಸ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಕೋರ್ಟ್ಗೆ ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗಬೇಕು, ಎಲ್ಲಾ ದಾಖಲಾತಿಗಳನ್ನ ಕೂಡ ಕೋರ್ಟ್ಗೆ ಹಾಜರುಪಡಿಸಬೇಕು. ಆರೋಪಿಗಳು ಮತ್ತೆ ಕೋರ್ಟ್ಗೆ ಹಾಜರಾಗಬೇಕಾದಂತ ಸಂದರ್ಭ ಈಗ ಬಂದೊದಗಿದೆ. ನವದೆಹಲಿಯಲ್ಲಿ ವಕೀಲ ಚಂದ್ರಕಾಂತ್ ಅಂಗಡಿಯವರು Republic Kannada ದ ಜೊತೆಯಲ್ಲಿ ಮಾತಾಡಿದ್ದಾರೆ. ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ಅವರನ್ನ ಮಾತಾಡ್ಸಿದ್ದಾರೆ, ನೋಡ್ಕೊಂಬನ್ನಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೆದಿರುವಂಥದ್ದು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಣೆ ನಡೀತು ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದಂಥ ಚಂದ್ರಕಾಂತ್ ಅಂಗಡಿಯವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ.
ಇವತ್ತು ಜಸ್ಟಿಸ್ ಜೆ ಬಿ ಪರ್ದಿವಾಲ ಮತ್ತು ಜಸ್ಟಿಸ್ ಆರ್ ಮಹಾದೇವನ ಇರುವ ದ್ವಿಸದಸ್ಯ ಪೀಠ, ಸುಪ್ರೀಂ ಕೋರ್ಟ್ ಪೀಠ, ಇವತ್ತು ರಾಜ್ಯ ಸರ್ಕಾರ darshan bail cancel ಮಾಡಲಿಕ್ಕೆ ಸಲ್ಲಿಸಿದ ಮನವಿಯನ್ನು ಪುರಸ್ಕರಿಸಿ ನೋಟಿಸನ್ನು ಜಾರಿ ಮಾಡಿದೆ. darshan ಮತ್ತು pavithra gowda ಹಾಗೂ ಸಹಚರರಿಗೆ ಇವತ್ತು ಸುಪ್ರೀಂ ಕೋರ್ಟ್ ನೋಟಿಸನ್ನು ಮಾಡಿದೆ. ಆ ನೋಟಿಸು ನಾಲ್ಕು ವಾರ ಒಳಗಾಗಿ ಇವರು ಅದಕ್ಕೆ ಉತ್ತರಿಸಬೇಕು. ಯಾರು? darshan, pavithra gowda ಹಾಗೂ ಇನ್ನಿತರ ಸಹಚರರು. ಹೈಕೋರ್ಟ್ ಕೊಟ್ಟಂಥ ಬೇಲ್ ಸರಿಯಾಗಿದೆಯಾ ಅಥವಾ ಇಲ್ಲ ಅನ್ನೋದನ್ನು ವಿಚಾರಣೆ, ವಾದ ವಿವಾದಗಳಂತ ನಿರ್ಧರಿಸಲಾಗುತ್ತೆ. ನೋಡಿ, ಕೊಲೆ ಕೇಸ್ನಲ್ಲಿ ಯಾರಾದ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಅವರು ಅಪರಾಧಿಗಳಂತ ಸಾಬೀತೇನಾಗಲ್ಲ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಟ್ರಯಲನ್ನು ಮಾಡಿ ಸಾಕ್ಷಿಗಳನ್ನ ಒದಗಿಸಿ, ದಾಖಲೆಗಳನ್ನು ಎಲ್ಲ ಒದಗಿಸಿ ಕೋರ್ಟ್ಗೆ ಮನವರಿಕೆ ಮಾಡಬೇಕು. ಯಾಕೆ ಅಂದರೆ ಇವರೇ ಕೊಲೆ ಮಾಡಿದಾರಂತ ಟ್ರಯಲ್ ಮುಖಾಂತರ ಪ್ರೂವ್ ಆಗಬೇಕು. ಪ್ರೂವ್ ಆದ ಮೇಲೆ ಅವರು ಅಪರಾಧಿ ಆಗ್ತಾರೆ. ಎಲ್ಲಿ ಈಗ ಅವರು ಅಕ್ಯೂಸ್ಡ್, ಈಗ ಅಪ್ ಅಪರಾಧಿ ಅಂತೇನು ಸಾಬೀತುಪಡಿಸಿಲ್ಲ. ಅಪರಾಧಿ ಅಂತ ಸಾಬೀತುಪಡ್ಬೇಕಾದ್ರೆ ಟ್ರಯಲ್ ಕಂಪ್ಲೀಟ್ ಆಗಬೇಕು. ಎಲ್ಲ ದಾಖಲೆಗಳನ್ನು ಕೆಳ ನ್ಯಾಯಾಲಯ, ಟ್ರಯಲ್ ಕೋರ್ಟ್ ಅದು ವಿಚಾರಣೆ ಮಾಡಬೇಕು, ಸಾಕ್ಷಿಗಳು ನೋಡಬೇಕು. ಆ ಸಾಕ್ಷಿಗಳ ವಿಚಾರಣೆ, ಮರು ವಿಚಾರಣೆ, ದಾಖಲೆ ಎಲ್ಲ ಪರಿಶೀಲಿಸಿ ತೀರ್ಪು ಬರುತ್ತಲ್ಲ, ಆವಾಗ ಆ ತೀರ್ಪಿನ ನಂತರ
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಒಟ್ಟು ಹದಿನೇಳು ಜನ ಏನಿದ್ರು, ಹದಿನೇಳು ಹದಿನೆಂಟು ಜನ, ಅದರಲ್ಲಿ ಏಳು ಜನರ ಆರೋಪಿಗಳ ಜಾಮೀನನ್ನ ರದ್ದುಗೊಳಿಸಬೇಕು ಅಂತೇಳಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಇವತ್ತು ವಿಚಾರಣೆ ನಡೆಯಿತು. ವಿಚಾರಣೆ ನಡೆದ ಬಳಿಕ ಏಳು ಜನ ಆರೋಪಿಗಳಿಗೆ ನೋಟಿಸ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಕೋರ್ಟ್ಗೆ ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗಬೇಕು, ಎಲ್ಲಾ ದಾಖಲಾತಿಗಳನ್ನ ಕೂಡ ಕೋರ್ಟ್ಗೆ ಹಾಜರುಪಡಿಸಬೇಕು. ಆರೋಪಿಗಳು ಮತ್ತೆ ಕೋರ್ಟ್ಗೆ ಹಾಜರಾಗಬೇಕಾದಂತ ಸಂದರ್ಭ ಈಗ ಬಂದೊದಗಿದೆ. ನವದೆಹಲಿಯಲ್ಲಿ ವಕೀಲ ಚಂದ್ರಕಾಂತ್ ಅಂಗಡಿಯವರು republic Kannada ದ ಜೊತೆಯಲ್ಲಿ ಮಾತಾಡಿದ್ದಾರೆ. ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ಅವರನ್ನ ಮಾತಾಡ್ಸಿದ್ದಾರೆ, ನೋಡ್ಕೊಂಬನ್ನಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೆದಿರುವಂಥದ್ದು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಣೆ ನಡೀತು ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದಂಥ ಚಂದ್ರಕಾಂತ್ ಅಂಗಡಿಯವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ.
ಇವತ್ತು ಜಸ್ಟಿಸ್ ಜೆ ಬಿ ಪರ್ದಿವಾಲ ಮತ್ತು ಜಸ್ಟಿಸ್ ಆರ್ ಮಹಾದೇವನ ಇರುವ ದ್ವಿಸದಸ್ಯ ಪೀಠ, ಸುಪ್ರೀಂ ಕೋರ್ಟ್ ಪೀಠ, ಇವತ್ತು ರಾಜ್ಯ ಸರ್ಕಾರ darshan bail cancel ಮಾಡಲಿಕ್ಕೆ ಸಲ್ಲಿಸಿದ ಮನವಿಯನ್ನು ಪುರಸ್ಕರಿಸಿ ನೋಟಿಸನ್ನು ಜಾರಿ ಮಾಡಿದೆ. darshan ಮತ್ತು pavithra gowda ಹಾಗೂ ಸಹಚರರಿಗೆ ಇವತ್ತು ಸುಪ್ರೀಂ ಕೋರ್ಟ್ ನೋಟಿಸನ್ನು ಮಾಡಿದೆ. ಆ ನೋಟಿಸು ನಾಲ್ಕು ವಾರ ಒಳಗಾಗಿ ಇವರು ಅದಕ್ಕೆ ಉತ್ತರಿಸಬೇಕು. ಯಾರು? darshan, pavithra gowda ಹಾಗೂ ಇನ್ನಿತರ ಸಹಚರರು. ಹೈಕೋರ್ಟ್ ಕೊಟ್ಟಂಥ ಬೇಲ್ ಸರಿಯಾಗಿದೆಯಾ ಅಥವಾ ಇಲ್ಲ ಅನ್ನೋದನ್ನು ವಿಚಾರಣೆ ವಾದ ವಿವಾದಗಳಂತ ನಿರ್ಧರಿಸಲಾಗುತ್ತೆ. ನೋಡಿ, ಕೊಲೆ ಕೇಸ್ನಲ್ಲಿ ಯಾರಾದ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಅವರು ಅಪರಾಧಿಗಳಂತ ಸಾಬೀತೇನಾಗಲ್ಲ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಟ್ರಯಲನ್ನು ಮಾಡಿ ಸಾಕ್ಷಿಗಳನ್ನ ಒದಗಿಸಿ, ದಾಖಲೆಗಳನ್ನು ಎಲ್ಲ ಒದಗಿಸಿ ಕೋರ್ಟ್ಗೆ ಮನವರಿಕೆ ಮಾಡಬೇಕು. ಯಾಕೆ ಅಂದರೆ ಇವರೇ ಕೊಲೆ ಮಾಡಿದಾರಂತ ಟ್ರಯಲ್ ಮುಖಾಂತರ ಪ್ರೂವ್ ಆಗಬೇಕು. ಪ್ರೂವ್ ಆದ ಮೇಲೆ ಅವರು ಅಪರಾಧಿ ಆಗ್ತಾರೆ. ಎಲ್ಲಿ ಈಗ ಅವರು ಅಕ್ಯೂಸ್ಡ್, ಈಗ ಅಪ್ ಅಪರಾಧಿ ಅಂತೇನು ಸಾಬೀತುಪಡಿಸಿಲ್ಲ. ಅಪರಾಧಿ ಅಂತ ಸಾಬೀತುಪಡಬೇಕಾದ್ರೆ ಟ್ರಯಲ್ ಕಂಪ್ಲೀಟ್ ಆಗಬೇಕು. ಎಲ್ಲ ದಾಖಲೆಗಳನ್ನು ಕೆಳ ನ್ಯಾಯಾಲಯ, ಟ್ರಯಲ್ ಕೋರ್ಟ್ ಅದು ವಿಚಾರಣೆ ಮಾಡಬೇಕು, ಸಾಕ್ಷಿಗಳು ನೋಡಬೇಕು. ಆ ಸಾಕ್ಷಿಗಳ ವಿಚಾರಣೆ, ಮರು ವಿಚಾರಣೆ, ದಾಖಲೆ ಎಲ್ಲ ಪರಿಶೀಲಿಸಿ ತೀರ್ಪು ಬರುತ್ತಲ್ಲ, ಆವಾಗ ಆ ತೀರ್ಪಿನ ನಂತರ
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಒಟ್ಟು ಹದಿನೇಳು ಜನ ಏನಿದ್ರು, ಹದಿನೇಳು ಹದಿನೆಂಟು ಜನ, ಅದರಲ್ಲಿ ಏಳು ಜನರ ಆರೋಪಿಗಳ ಜಾಮೀನನ್ನ ರದ್ದುಗೊಳಿಸಬೇಕು ಅಂತೇಳಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಇವತ್ತು ವಿಚಾರಣೆ ನಡೆಯಿತು. ವಿಚಾರಣೆ ನಡೆದ ಬಳಿಕ ಏಳು ಜನ ಆರೋಪಿಗಳಿಗೆ ನೋಟಿಸ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಕೋರ್ಟ್ಗೆ ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗಬೇಕು, ಎಲ್ಲಾ ದಾಖಲಾತಿಗಳನ್ನ ಕೂಡ ಕೋರ್ಟ್ಗೆ ಹಾಜರುಪಡಿಸಬೇಕು. ಆರೋಪಿಗಳು ಮತ್ತೆ ಕೋರ್ಟ್ಗೆ ಹಾಜರಾಗಬೇಕಾದಂತ ಸಂದರ್ಭ ಈಗ ಬಂದೊದಗಿದೆ. ನವದೆಹಲಿಯಲ್ಲಿ ವಕೀಲ ಚಂದ್ರಕಾಂತ್ ಅಂಗಡಿಯವರು Republic Kannada ದ ಜೊತೆಯಲ್ಲಿ ಮಾತಾಡಿದ್ದಾರೆ. ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ಅವರನ್ನ ಮಾತಾಡ್ಸಿದ್ದಾರೆ, ನೋಡ್ಕೊಂಬನ್ನಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೆದಿರುವಂಥದ್ದು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಣೆ ನಡೀತು ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದಂಥ ಚಂದ್ರಕಾಂತ್ ಅಂಗಡಿಯವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ.
ಇವತ್ತು ಜಸ್ಟಿಸ್ ಜೆ ಬಿ ಪರ್ದಿವಾಲ ಮತ್ತು ಜಸ್ಟಿಸ್ ಆರ್ ಮಹಾದೇವನ ಇರುವ ದ್ವಿಸದಸ್ಯ ಪೀಠ, ಸುಪ್ರೀಂ ಕೋರ್ಟ್ ಪೀಠ, ಇವತ್ತು ರಾಜ್ಯ ಸರ್ಕಾರ darshan bail cancel ಮಾಡಲಿಕ್ಕೆ ಸಲ್ಲಿಸಿದ ಮನವಿಯನ್ನು ಪುರಸ್ಕರಿಸಿ ನೋಟಿಸನ್ನು ಜಾರಿ ಮಾಡಿದೆ. darshan ಮತ್ತು pavithra gowda ಹಾಗೂ ಸಹಚರರಿಗೆ ಇವತ್ತು ಸುಪ್ರೀಂ ಕೋರ್ಟ್ ನೋಟಿಸನ್ನು ಮಾಡಿದೆ. ಆ ನೋಟಿಸು ನಾಲ್ಕು ವಾರ ಒಳಗಾಗಿ ಇವರು ಅದಕ್ಕೆ ಉತ್ತರಿಸಬೇಕು. ಯಾರು? darshan, pavithra gowda ಹಾಗೂ ಇನ್ನಿತರ ಸಹಚರರು. ಹೈಕೋರ್ಟ್ ಕೊಟ್ಟಂಥ ಬೇಲ್ ಸರಿಯಾಗಿದೆಯಾ ಅಥವಾ ಇಲ್ಲ ಅನ್ನೋದನ್ನು ವಿಚಾರಣೆ ವಾದ ವಿವಾದಗಳಂತ ನಿರ್ಧರಿಸಲಾಗುತ್ತೆ. ನೋಡಿ, ಕೊಲೆ.